ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಈಗ ನೋಡ್ರಿ, ಹಿಂದೆ ನಾವು ನಿನ್ನೆ ಎಲ್ಲ ಏನ್ ಹೇಳಿದ್ವಿ, ರಕ್ತ ಬೀಜಾಸುರನ ಹೋದ ಹೆಂಗಾತಂತ ಹೇಳಿದ್ವಿ. ಅದಕ್ಕಿಂತ ಮುಂಚೆ ದೇವಿ ಎಲ್ಲಾ ರಾಕ್ಷಸರನ್ನು ಸಂಹಾರ ಮಾಡ್ಕೋತ ಮಾಡ್ಕೋತ ಬಂದಾಳ. ಯಾರ್ಯಾರು ಹೆಂಗ್ ಉತ್ಪತ್ತಿ ಆದ್ರೂ ಹಂಗಂಗ. ಈ ರಕ್ತ ಬೀಜಾಸುರದಂತೂ ನೋಡ್ರಿ, ರಕ್ತ ಬಿದ್ದಲ್ಲೆಲ್ಲ ಮತ್ತ ಅವನಂತವನ್ನೇ ರಕ್ತ ಬೀಜಾಸುರ ಹುಟ್ಟಿದ್ನಂತ ಇನ್ನೊಬ್ನ. ಎಷ್ಟು ಇವ್ರು ರಾಕ್ಷಸರು ಎಷ್ಟರ ತರದಿಂದ ಉಪಟಳ ಕೊಡ್ತಿದ್ರು ದೇವತೆಗಳಿಗೆ, ಇದರಿಂದಲೇ ಗೊತ್ತಾಗ್ತದೆ. ಆದ್ರೂನು ಅಂಥವೆಲ್ಲ ವಿಪತ್ತನ್ನು ಪಾರ್ ಮಾಡಿ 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 ದೇವಿ ಆಗ್ಲಿ ವಿಷ್ಣು ಆಗ್ಲಿ ಯಾವ್ಯಾವ ಸಂಹಾರ ಮಾಡ್ಲಿಕ್ಕೆ ಹುಟ್ಟೆ ಅವತಾರ ತಾಳಿ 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 ಕೆಲವೊಂದು ಪ್ರಕಟ ಆಗ್ಯಾವ. ಈ ದೇವಿ ಮಹಾತ್ಮೆಯೊಳಗೆ ಈ ದೇವಿ ದೋದ್ ಬಂದದ, ವಿಷ್ಣು ಮಹಾತ್ಮೆಯೊಳಗ ವಿಷ್ಣುಂದೇ ಅವನೇ ಮಾಡಿ ಅವಂದೇ ಎಲ್ಲಾ ವಿಷ್ಣು ಮಹಾತ್ಮೆಯೊಳಗ. ಹಂಗ ಈಶ್ವರನ ಪುರಾಣದೊಳಗ ಶಿವಂದೇ ಎಲ್ಲ. ಯಾವ್ಯಾವ ಪುರಾಣದಾಗ ಯಾರ್ಯಾರನ್ನ ಎತ್ತಿ ಹಿಡಿಬೇಕು ಅದನ್ನ ಹಿಡ್ದಾರ ಅಷ್ಟೇ. ಎಲ್ಲರೂ ಒಂದೇನೆ. ಇದ್ರೊಳಗ ನಾರಿ ಸ್ವರೂಪ ಅಂತ ಹೇಳ್ಯಾರ, ದೇವಿ ಶಕ್ತಿ ಸ್ವರೂಪ ಅಂತ ಹೇಳ್ಯಾರ. ಇದು ಶಕ್ತಿ ಈ ನಾವು ಈ ಶರನ್ನವರಾತ್ರಿ ಒಳಗ ದೇವಿ ಆರಾಧನೆ ಮಾಡೋದ್ರಿಂದ ಈ ದೇವಿಯ ಒಂದು ಪುರಾಣವನ್ನು ಹೇಳ್ತಾ ಇದ್ದೀವಿ. ಇದನ್ನ ಸುಮೇಧ ಋಷಿಗಳು ಸುರಥ ಮತ್ತು ಸಮಾಧಿಯವರಿಗೆ ಹೇಳಲಿಕತ್ತಾರ. ಅವ್ರು ನಮ್ಗೆ ಯಾಕೆ ಹಿಂಗ ಒಂದು ನಮ್ಗೆ ಯಾಕೆ ಹಿಂಗ್ ಕಷ್ಟ ಆಗ್ಯದ, ನಮ್ಮವರಿಂದಲೇ ಹಿಂಗ್ ಯಾಕೆ ಮೋಸ ಆಗ್ಯದ ಅಂತ ಹೇಳಿ ಅಜ್ಞಾನದಿಂದ ಅವರು ತಮ್ಮ ಒಂದು ಕಷ್ಟದಿಂದ ದುಃಖದಿಂದ ಬಳಲ್ತಾ ಇರುವಾಗ ಸುಮೇಧ ಅನ್ನೋರು ಅದಕ್ಕೆ ಏನಿಲ್ಲಪ್ಪ ಪರಿಹಾರ ನೋಡ್ರಿ, ಮಹಾಮಾಯನೇ ಅದಕ್ಕೆ ಎಲ್ಲ ಕಾರಣ, ಆಕೆಯಿಂದಲೇ ಇದೆಲ್ಲ ಆಗ್ತಾ ಇರೋದು. ಆ ಹೆಂಗ್ ಹೆಂಗ್ ಅಜ್ಞಾನ ಆಗ್ತದ ಅವ್ರನ್ನೆಲ್ಲ ಅಂದ್ರ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿ ಮಾಡಿ ಜ್ಞಾನಿಗಳಿಗೆ ಸುಭಿಕ್ಷೆಗಳಾಗ್ಲಿ, ನೀವೆಲ್ಲ ಒಳ್ಳೆ ಧರ್ಮವಂತರಾಗ್ರಿ ಅಂತ ಹೇಳಿ ಅಧರ್ಮವನ್ನ ನಾಶ ಮಾಡ್ಲಿಕ್ಕೆ ದೇವಿ ಅವತಾರ ತಾಳಲ್ಲ ಅಂತ ಹೇಳಿ ಇದು ಸಾರಾಂಶದಿಂದ ತಿಳಿತದ. ಎಲ್ಲರೂ ನೋಡ್ರಿ, ಎಷ್ಟು ರಾಕ್ಷಸರು ಉಪಟಳ ಜಾಸ್ತಿ ಆದಂಗ ಆದಂಗ ಮತ್ತೆ ದೇವಿ ಮತ್ತ ಅವತಾರ ತಾಳಿ ಮಾಡಿದ್ವಿ. ಹೌದಾ? ಯಾವುದೋ ಒಂದು ರೂಪದಿಂದ ಬಂದು ಕೆಟ್ಟದನ್ನ ಅಧರ್ಮವನ್ನು ನಾಶ ಮಾಡೋದು, ಧರ್ಮವನ್ನು ಸಂಸ್ಥಾನ ಈ ಭೂಮಿ ಮೇಲೆ ಅಂತ ಹೇಳ್ತಾರೆ. ಇವೆಲ್ಲ ಪುರಾಣ ನೋಡೋದ್ರಿಂದ ಅದೇ ತಿಳಿತದ, ಹೌದಲ್ಲ? ಕೃಷ್ಣ ಭಗವಾನನು ಸಹ ಅಧರ್ಮ ನಾಶಕ್ಕ ಅವಾಗ ಅವನು ಸಹ ಭಗವದ್ಗೀತಾ ಅಧ್ಯಾಯ ಉಪದೇಶ ಮಾಡ್ಯಾನ. ಹಿಂಗ ಇದರಿಂದ ಈ ದೇವಿಯ ಉಪದೇಶದಿಂದ ಇದು ತಿಳಿತದ ಅಂತ ಹೇಳ್ತಾರೆ. ಎಲ್ಲ ರಾಕ್ಷಸರ ಉಪಟಳ ಜಾಸ್ತಿ ಆಗಿದೆ, ಆಕೆ ಸಂಹಾರ ಮಾಡ್ಲಿಕ್ಕೆ ಒಂದೊಂದು ಒಂದೊಂದನೇ ಹೇಳಿದ್ರು. ಅದನ್ನೇ ಒಂದು ಶ್ಲೋಕದಿಂದ ಅದನ್ನ ಇವರು ಯಾರು ಮಾರ್ಕಂಡೇಯ ಋಷಿಗಳು ಕೌಷ್ಟಕಿ ಎಂಬುವರಿಗೆ ಶಿಷ್ಯನಿಗೆ ಉಪದೇಶ ಮಾಡಿದ್ರು. ಅದನ್ನ ಸುಮೇಧ ಅನ್ನೋರು ಸುರಥ ಮತ್ತು ಸಮಾಧಿ ಅನ್ನೋರಿಗೆ ತಿಳಿಸಿ ಹೇಳಿಕತ್ತಾರ. ನಾವು ಇದನ್ನ ಚರಿತ್ರೆ, ದೇವಿ ಚರಿತ್ರೆ ಅಂತ ಈ ನವರಾತ್ರಿ ಒಳಗೆ ಶುರು ಓದಿ ಪುಣ್ಯ ಭಾಗಿಗಳಾಗ್ಬೇಕು. ದೇವಿ ಮಹಾತ್ಮೆ ಎಷ್ಟ್ ಹೇಳಿದ್ರು ಸಾಲದು. ಇದೊಂದು ಸಂಕ್ಷಿಪ್ತವಾಗಿ ಇದ್ರೊಳಗ ದೇವಿ ಮಹಾತ್ಮೆ ಅಥವಾ ದುರ್ಗಾ ಸಪ್ತಶತಿ ಪಾರಾಯಣ ಅನ್ನೋದನ್ನ ಹೇಳ್ಯಾರ. ಅದನ್ನಷ್ಟು ನಾವು ಈ 9 ದಿವಸದೊಳಗ ಹೇಳಿ ಎಲ್ಲರೂ ಧನ್ಯರಾಗೋಣ ಅಂತ ಹೇಳಿ ಇದನ್ನ ಶುರು ಮಾಡ್ಕೊಂಡಿವಿ. ಈಗ 9ನೇ ಅಧ್ಯಾಯಕ್ಕೆ ಬಂದದ್ದು. ಹಿಂದಕ್ಕೆ ಅವರೆಲ್ಲ ಮೊಟ್ಟ ಮೊದಲಿಗೆ ಮಧುಕೈಟಭರ ಸಂಹಾರ ಹೆಂಗಾತು ಅಂತ ಹೇಳಿದ್ರು, ಹೌದಾ? ಮಧುಕೈಟಭರು ದೊಡ್ಡ ರಾಕ್ಷಸ, ಅವ್ರು ಸಂಹಾರ ಮಾಡಿದ್ರು ದೇವಿ. ಆಮೇಲೆ ಮಹಾಕಾಳಿಯಾಗಿ ಮಹಾಲಕ್ಷ್ಮಿ ಮತ್ತೆ ಇದು ಆಗಿ ಇವರು ರಕ್ತ ಬೀಜಾಸುರ ಮತ್ತ ಯಾರು ಬಹಳ ಜನರನ್ನ ಯಾರು ಮಹಿಷಾಸುರ ಮರ್ದಿನಿ ಅಂದ್ಲು, ಚಂಡಮುಂಡರ ಸಂಹಾರ ಮಾಡಿ ಚಾಮುಂಡಿ ಆಗಿ ನಿಂತ್ಲು. ಹಂಗ ಯಾರ್ಯಾರು ಸಂಹಾರ ಮಾಡಿದ್ಲು ಆಯಾ ಹೆಸರು ಕೊಟ್ರಕ್ಕೆ ದೇವಿಗೆ. ನೀವು ಯಾವ ರೂಪದಿಂದ ಆದ್ರೂ ಪೂಜೆ ಮಾಡ್ರಿ, ಭಕ್ತಿ ಮಾಡ್ರಿ ಅಂತ ಒಂದು ಒಂದು ಸಾರಿ ಹೇಳ್ತಾ ಇದ್ದಾರೆ. ಇದರಿಂದ ದೇವತೆಗಳಿಗೆ ನಾವು ಭಕ್ತಿ ಮಾಡ್ಬೇಕು, ಪೂಜೆ ಮಾಡ್ಬೇಕು, ಅವ್ರಿಗೆ ಒಂದು ದೇವತ ಒಂದು ಪ್ರಸನ್ನಗೊಳಿಸ್ಬೇಕು. ಹಂಗಾಗಿ ಇದ್ರೊಳಗೆ ಸಹ ಯಾರ್ಯಾರು ವಧ ಮಾಡಿದ ಕೂಡ ದೇವತೆಗಳೆಲ್ಲ ಪ್ರಸನ್ನರಾಗಿ ಆಕೆನ ಸ್ತುತಿ ಮಾಡ್ತಾರೆ, ಅನೇಕ ವಿಧವಾದ ಸ್ತುತಿ ಮಾಡ್ತಾರೆ ಪೂಜೆ ಮಾಡಿ. ಹಂಗಾಗಿ ಈಗ ಶರನ್ನವರಾತ್ರಿ ಒಳಗ ಆಕಿನ ಒಂದ್ ದಿನಾಲು ಪೂಜೆ ಮಾಡಿ ಇದು ಪುರಾಣ ಕೇಳೋದು ಒಂದು ಪದ್ಧತಿ ಹಾಕೊಂಡ ಎಲ್ಲಾ ಕಡೆಗೂ ನಡೆದದ. ನಾವು ಸಹ ನೀವು ಮಾಡಿ ಧನ್ಯರಾಗೋಣ ಅಂತ ಹೇಳ್ತಾ ಇದ್ದೇನೆ. ಈಗ 9ನೇ ಅಧ್ಯಾಯಕ್ಕೆ ಬಂದದ ನೋಡಿ. ಈಗ ನಿಶುಂಭವದೆ ಅವ್ರ ಮೊದ್ಲಿನ ಸಹಚರನ್ನೆಲ್ಲ ಕಳ್ಸಿದ್ರು. ರಕ್ತ ಬೀಜಾಸುರ ಕೊಂದ್ರು, ಆಮೇಲೆ ಮತ್ತು ಸುಗ್ರೀವ ಅನ್ನೋನ್ ಬಂದ, ಮತ್ತ ಧೂಮ್ರಲೋಚನ ಅನ್ನೋನ್ ಬಂದ. ಹಿಂಗ ರಾಕ್ಷಸರನ್ನೆಲ್ಲ ಒಬ್ಬೊಬ್ಬರನ್ನ ಅತಿ ಬಲಶಾಲಿಗಳವರು, ಅಂತಿಂತವ್ರಲ್ಲ, ಅಂತವ್ರು ಸಹ ಹೆಂಗ್ ಹೆಂಗ್ ಮಾಡಿ ಪ್ರಾಣ ಅವ್ರನ್ನೆಲ್ಲ ಪ್ರಾಣಹತ ಮಾಡಿ ದೇವಿ ಎದ್ಲು. ಮತ್ ಇವ್ರ ನಿಶುಂಭರನ್ನ ವಧೆ ಮಾಡ್ಲಿಕ್ಕೆ ಈಗ ಅವರೇ ಬರ್ಲಿಕತ್ತಾರ. ಇವರಿಗೆ ರಕ್ತ ಬೀಜಾಸುರ ವಧ ಆತು ಅಂದ್ಕೊಳ್ಳೆ ನೀವು ಪ್ರಾಣ ಸಂಕಟ ಬಂದ್ಬಿಡ್ತಿಬ್ರು ಶುಂಭ ನಿಶುಂಭರಿಗೆ. ಅಲ್ಲ, ನನ್ ಬಲಗೈ ಆಗಿದ್ದವ್ರಂತವ್ರ ಎಲ್ಲಾರು ಹತರಾಗ್ ಹೋದ್ರು ದೇವಿ ಕೈ ಒಳಗ, ನಾವೇ ಹೋಗ್ಬೇಕಾತಲ್ಲ ಅಂತ ಹೇಳಿ ತಾವೇ ಎದ್ದು ಬರ್ಲಿಕತ್ರು. ಎಲ್ಲಾ ತಮ್ಮ ಸೇನೆಯೊಂದಿಗೆ ಮುಂದೆ ಬರ್ತಾ ಇದ್ದಾರೆ. ಮತ್ತ ಆಕೆ ರಕ್ತ ಬೀಜ ಸತ್ತ ಮೇಲೆ ಶುಂಭನು ಅತಿ ಕೋಪದಿಂದ ಕುಳಿದ ನಿಶುಂಭನು ಏನ್ ಮಾಡಿದ್ರು ಹಂಗಾರ, ತಮ್ಮ ತಮ್ಮ ಸೈನ್ಯವನ್ನು ತಗೊಂಡು ಅತ್ಯಂತ ಕೋಪದಿಂದ ಬರ್ಲಿಕತ್ರು. ನಮ್ಮನ್ ಆಕೆ ದೇವಿನ ಕೊಂದ ಬಿಡೋಣ ಅಂತ ಹೇಳಿ ಅಷ್ಟು ರಾಕ್ಷಸರು ಆವಿರ್ಭಾವ, ಅವ್ರ ಸ್ವಭಾವನೆ ಹಂಗಿರ್ತದ. ಸುಮೇಧ ಋಷಿ ಹಿಂಗ್ ಹೇಳ್ತಾನ, ರಕ್ತ ಬೀಜನು ಬಿದ್ದ ಮೇಲೆ, ಇತರ ಯುದ್ಧ ಮೇಲೆ ಸತ್ತ ಮೇಲೆ ಶುಂಭಾಸುರನು ಮತ್ತು ನಿಶುಂಭನು ಅತ್ಯಂತ ಕೋಪದಿಂದ ಅವ್ರು ಭಯಂಕರ ಸಿಟ್ಟು ಬಂದ್ಬಿಡ್ತಂತೆ. ಅಲ್ಲ, ನಮ್ಮಿಂತ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸೈನಿಕರನ್ನ ಕೊಂದ್ಬಿಟ್ಲು ದೇವಿ, ಇನ್ ನಾವೇನ್ ಮಾಡಕಾತು ಅಂತ ಹೇಳಿ ಭಯಂಕರ ಸಿಟ್ಟು ಬಂತ. ನಾವ ಹೆಂಗಾರ ಮಾಡಿ ಹೋಗಿ ಆಕಿನ್ನ ಸ್ವತಃ ಹೋಗಿ ಕೊಂದ್ ಬರೋಣ ಅಂತ ಅವರೇ ತಮ್ಮ ಸೈನಿಕರನ್ನ ಕೊಂದು ಬರ್ತಾ ಇದ್ದಾರೆ. ಹೆಂಗ್ ಬಂದ್ರು ಅನ್ನೋದು ಆ ಯುದ್ಧದ ಒಂದು ವಿವರಣೆಯನ್ನು ಅತ್ಯಂತ ಸುಂದರವಾಗಿ ಹೇಳಿಕಂತಾರೆ ಸುಮೇಧ ಋಷಿಗಳು. ಅವನ ರಾಕ್ಷಸರೊಳಗೆ ಕೂಡಿಕೊಂಡು ದೇವಿಯನ್ನು ಎದುರಿಸಿಕೊಂಡು ಬಂದ್ರು ಇಬ್ರು ಶುಂಭ ನಿಶುಂಭರು. ಈಗ ನಿಶುಂಭನ ವಧೆ ಅಂತ ಹೇಳಿ 9ನೇ ಅಧ್ಯಾಯ ಶುರುವಾಗಿದೆ. ಮಹಾಬಲಶಾಲಿಯಾದ ಶುಂಭನೂ ಕೂಡ ತನ್ನ ಸೇನೆಯಿಂದ ಪರಿವೃತವಾಗಿ ಮಾತೃಗಣದೊಳಗೆ ಯುದ್ಧವನ್ನು ಮಾಡಿ ಕೋಪದಿಂದ ಚಂಡಿಕೆಯನ್ನು ಸಂಹರಿಸುವುದಕ್ಕಾಗಿ ಬಂದನು. ಆಕೆ ತನ್ನ ಎಲ್ಲ ಮಾತೃಗಣದೊಂದಿಗೆ ಸೇರ್ಕೊಂಡು ಸಂಹಾರ ಮಾಡ್ಲಿಕ್ಕೆ ಮುಂದೆ ಬರ್ತಾ ಇದ್ದ ದೇವಿನು.
ಆಮೇಲೆ ಹೆಂಗ ಅವರಿಬ್ರದ್ದು ಹೆಂಗ ಶುರು ಆತು ರಣರಂಗ ಅಂತ ಹೇಳಿ ಬಹಳ ಚಂದ ವಿವರಣೆ ಕೊಟ್ಟಾರ. ಇದ್ರ ಪೂರ್ತಿ ಅದೇ ಅದ. ಅನಂತರ ದಾನವ ನಿಶುಂಭನ ಕೋಪದಿಂದ ಉಬ್ಬಿದವನಾಗಿ ಶೂಲವನ್ನು ತೆಗೆದುಕೊಂಡು ದೇವಿಯನ್ನು ಮುಂದುವರೆದು ಬರುತ್ತಿದ್ದ. ಅದನ್ನು ಕೂಡ ಅವನು ಆಕೆ ಮೊದ್ಲು ಆಕೆ ವಾಹನ ಕೆಡು ಬಿಟ್ರ ಆಕೆ ಕೆಳಗೆ ಬೀಳ್ತಾಳಲ್ಲ ಅಂತ ಹೇಳಿ ಫಸ್ಟಿಗೆ ಅವನೇನ್ ಮಾಡ್ತಾನ ನಿಶುಂಭ, ಆಕೆ ಸಿಂಹದ ಮೇಲೆ ಪ್ರಹಾರ ಮಾಡ್ಲಿಕ್ಕೆ ಹೋಗ್ತಾನೆ. ಅದು ಅದ್ರ ನೋಡ್ರಿ, ಮೊದ್ಲೇ ಸಿಂಹ ಅದು ಹೆಂಗ ತನ್ನ ಪಂಜದಿಂದ ಹೊಡೆದ್ರೆ ಸಾಕು ಇಡೀ ಭೂಮಿ ನಡುಗ್ತದ. ಅಷ್ಟೊಂದು ಅಷ್ಟು ಶಕ್ತಿಶಾಲಿ ಇರ್ತದ ಅದು. ದೇವಿದ ಮೇಲೆ ಆಕೆಯ ವಾಹನ ಬೇರೆ. ಆಮೇಲೆ ಅವನು ಆಕೆ ಆ ಸಿಂಹದ ಮೇಲೆ ಹೊಡಿಲಿಕ್ಕೆ ಅಂತ ಪ್ರಹಾರ ಮಾಡ್ಲಿಕ್ಕೆ ಹೋಗ್ತಾನೆ ತನ್ನ ಕೈಯಲ್ಲಿರೋ ಆಯುಧದಿಂದ. ಯಾರು? ನಿಶುಂಭ. ಕೈಯಲ್ಲಿ ಕೊಡಲಿಯನ್ನು ಹಿಡಿದು ಎದುರಿಸಿ ಬರುತ್ತಿದ್ದ ದೈತ್ಯ ಶ್ರೇಷ್ಠನ ದೇವಿಯು ಶರವರ್ಷದಿಂದ ಹೊಡೆದು ನೆಲಕ್ಕೆ ಬೀಳಿಸಿ. ನೋಡ್ರಿ, ಇನ್ನೂ ಆಕೆ ಮೇಲೆ ಪ್ರಹಾರ ಆಗಿಲ್ಲ, ಸಿಂಹದ ಮೇಲೆ ಹೊಡಿಬೇಕು ಅಂತ ಹೊಡೆದಾಗ ದೇವಿ ಸಿಟ್ಟು ಬಂದು ನನ್ನ ವಾಹನನ ಕೊಲ್ತೀಯ ನೀನು ಅಂತ ಹೇಳಿ ತನ್ನ ಕೈಯಾಗಿರೋ ಒಂದು ಬಾಣವನ್ನು ಯಾರು ನಿಶುಂಭನ ಮೇಲೆ ಪ್ರಹಾರ ಮಾಡ್ಬಿಟ್ರು. ಭಯಂಕರ ಪರಾಕ್ರಮವುಳ್ಳ ತನ್ನ ಸಹೋದರನಾದ ನಿಶುಂಭನು ಭೂಮಿಯಲ್ಲಿ ಮೂರ್ಛಿತನ ಬಿದ್ಬಿಟ್ಟ, ಮೂರ್ಛಿತನ ಹೊತ್ಕೊಂಡ್ ಬಿದ್ಬಿಟ್ಟ. ಅವನು ಇದನ್ನ ಶುಂಭ ದೂರದಿಂದ ನೋಡ್ತಾ ಇರ್ತಾನೆ. ಮೊದ್ಲು ನಿಶುಂಭ ಮುಂದೆ ಬಂದಾಗ ಅತ್ಯಂತ ಕ್ರುದ್ಧನಾಗಿ ಅಂಬಿಕೆಯನ್ನು ಕೊಲ್ಲಲು ಬಂದ. ಅವ ನನ್ ತಮ್ಮನ್ ಕೊಲ್ತೀಯ ನೀನು ಅಂತ ಹೇಳಿ ಅವನ್ ದಂಡೆತ್ಕೊಂಡ್ ಬಂದ್ಬಿಡ್ತಾನ ಶುಂಭ. ಆಗ ಶುಂಭಾಸುರ ರಥದಲ್ಲಿದ್ದುಕೊಂಡು ಶ್ರೇಷ್ಠವಾದ ಆಯುಧವನ್ನು ಯುದ್ಧವನ್ನು ಎಣೆಯಲ್ಲದ ತನ್ನ 8 ಬಾಹುಗಳ, ತನ್ನ 8 ಬಾಹು ಇದ್ದಂತ ನೋಡ್ರ. ರಾಕ್ಷಸರು ಎಷ್ಟ್ ಬೇಕಷ್ಟು ತಲೆ ಹಚ್ಕೋತಿದ್ರು, ಎಷ್ಟ್ ಬೇಕಷ್ಟು ಕೈನೂ ಹಚ್ಕೋತಿದ್ರು ಅಂತ ಹೇಳ್ತಾರೆ. ಯಾಕಂದ್ರೆ ದೇವಿ 8 ಬಾಹುದಿಂದ ಇದ್ಲು, ತಾನು 8 ಬಾಹುದಿಂದ, ಅಂದ್ರೆ ಒಂದ್ ಹೊಡೆದ್ರೆ ಇನ್ನೊಂದಿಂದ ಹೊಡಿಲಿಕ್ಕೆ ಅನುಕೂಲ ಆಗ್ತದಂತೆ ತಾವು ಹಚ್ಕೋತಿದ್ರಂತ. ಹಂಗ ದೈತ್ರು ಮೊದ್ಲೇ ಅವರು ಎಲ್ಲ ವ್ಯಾಪಿಸ್ಕೊಂಡು ತನ್ನ 8 ಕೈಗಳೊಳಗ ಆಯುಧ ಹಿಡ್ಕೊಂಡು ಆವೇಶದಿಂದ ಬರ್ಲಿಕ್ಕತ್ತಿತ್ತಂತ ಅಂತ ಹೇಳ್ತಾರ. ಅಂದ್ರೆ ರಾಕ್ಷಸರ ಒಂದು ಹೆಂಗಿತ್ತು ಆ ಪರಿಸರ ಅನ್ನೋದನ್ನ, ಯುದ್ಧದ ಪರಿಸರ ಅನ್ನೋದನ್ನ ವರ್ಣನೆ ಮಾಡ್ಲಿಕ್ಕತ್ತಾರೆ ಇಲ್ಲಿ. ಆಮೇಲೆ ದೇವಿಯು ಸಹ ಹಾಗೆ ದೈತ್ಯ ಸೈನ್ಯವನ್ನು ನಿಸ್ತೇಜವನ್ನಾಗಿ ಮಾಡಬಲ್ಲ ಆ ಘಂಟಾ ಶಬ್ದದಿಂದ ದಿಕ್ಕು ದೇವಿ ತನ್ನ ಘಂಟಾನಾದ ಮಾಡಿದ್ಲಂತ. ಸಿಂಹ ಗರ್ಜನೆ ಆತು, ದೇವಿನೂ ಹುಂಕಾರ ಮಾಡಿದ್ಲು, ಘಂಟಾನಾದ ಎಲ್ಲ ಕಡೆ ತುಂಬಿ ತುಳುಗ್ಲಿಕ್ಕೆ ಹತ್ಬಿಡ್ತು. ರಾಕ್ಷಸರೆಲ್ಲ ನಡಗ್ಲಿಕ್ಕೆ ಹತ್ಬಿಟ್ರು, ಏನು ನಮ್ಗ ಪ್ರಳಯ ಕಾಲ ಬಂತೇನಪ್ಪ ಇದು ಅಂತ ಹೇಳಿ ಹೆದರಿಕೆ ಶುರು ಆತ ಅವ್ರಿಗೆ ದೇವಿಯ ಗರ್ಜನೆ ನೋಡಿ. ಇಷ್ಟರಲ್ಲಿ ಕಾಳಿಯು ಆಕಾಶಕ್ಕೆ ನೆಗೆದು ತನ್ನ ಎರಡೂ ಕೈಗಳಿಂದ ಭೂಮಿಯನ್ನು ಹೊಡೆದಳು. ನೋಡ್ರಿ, ಅಷ್ಟು ಸಿಟ್ಟು ಬಂದ್ಬಿಡ್ತು ದೇವಿಗೆ, ಈ ರಾಕ್ಷಸರ ಸಂಹಾರ ಹೆಂಗ್ ಮಾಡೇನು ಅಂತ ಹೇಳಿ ಆಕಾಶಕ್ಕೆ ನೆಗೆದು ಎರಡು ಕೈಯಿಂದ ಕೆಳಗ್ ಮಾಡಿಲ್ಲ ಅಂತ ನೋಡ್ರಿ. ಹಂಗ ಹೇಳ್ತಾರೆ, ಅಷ್ಟು ವರ್ಣನೆ ಮಾಡ್ತಾರೆ. ಆದ್ದರಿಂದ ಶಬ್ದ ಬಂತಂತ, ಕೈಯಿಂದ ಕುಟ್ಟಿದ ಕೂಡಲೇ ಭೂಮಿ ನಡುಗಂಗಾಗಿ ಶಬ್ದ ಬಂತಂತ. ಆ ಶಬ್ದಗಳಿಂದ ಎಲ್ಲ ಕಡೆ ಅಲ್ಲೋಲ್ ಕಲ್ಲೋಲ್ ಆಗ್ಬಿಡ್ತು ಅಂತ ಹೇಳ್ತಾರೆ. ಶಿವದೂತಿಯು ಅಮಂಗಲಕರವಾದ ಮಿತಿ ಮೀರಿದ ಅಟ್ಟಹಾಸವನ್ನು ಮಾಡಿದಳು. ರಾಕ್ಷಸರಿಗೆ ಅಮಂಗಲ ಆಗೋದಿಲ್ಲ, ಮತ್ತೆ ಅವ್ರು ಕೊಲ್ಲಕ್ಕೆ ಬಂದಾಳ ಅಂತಂದ್ಮೇಲೆ ಎಲ್ಲಾ ಕಡೆಗೂ ಒಂಥರ ಗುಡುಗು ಮಿಂಚು ಸಿಡ್ಲು ಅಮಂಗಲ ಏನಾಗ್ತದಪ್ಪ ಇನ್ನ ಭೀತಿ ಶುರುವಾತು ಎಲ್ಲ ರಾಕ್ಷಸರಿಗೆ. ಅಂಥದ್ ಒಂದು ಪರಿಸರ, ಒಂದು ವಾತಾವರಣ ನಿರ್ಮಾಣ ಮಾಡಿದ ದೇವಿ. ಅಂಬಿಕೆಯು ಯಾವಾಗ ಎಲೈ ದುರಾತ್ಮನೇ ನಿಲ್ಲು ನಿಲ್ಲು ಎಂದು ಗರ್ಜಿಸಿ ಹೇಳಿದಳು, ಆಗ ಆಕಾಶದಲ್ಲಿದ್ದ ದೇವತೆಗಳೆಲ್ಲ ಜಯಕಾರವನ್ನು ಶುಂಭ ನಿಶುಂಭ ಶುಂಭ ಬರ್ಲಿಕತ್ತಿದ. ಅವನು ಎಚ್ಚರ ಬಿದ್ದಾನ. ಯಾರು? ನಿಶುಂಭ ಎಚ್ಚರ ತಪ್ಪಿ ಕೆಳಗ್ ಬಿದ್ದು ಕುಳೆನ ದೇವಿ ಹೊಡೆದಾಳ, ಎಚ್ಚರ ತಪ್ಪಿ ಬಿದ್ಬಿಡ್ತು. ಅಷ್ಟೊತ್ತಿಗೆ ಶುಂಭ ಬಂದ, ನನ್ ತಮ್ಮನಿಗೆ ಏನಾಯ್ತು ಅಂತ ಓಡ್ಕೊಂಡ್ ಬಂದು ಸಿಟ್ಟು ನನ್ ತಮ್ಮನಿಗೆ ಹೊಡೆದ್ಯಾ ನೀನು ಅಂತ ಹೇಳಿ ದೇವಿ ಮೇಲೆ ಪ್ರಹಾರ ಮಾಡ್ಲಿಕ್ಕೆ ಸಿಟ್ಟಿನಿಂದ ಆವೇಶದಿಂದ ಬರ್ತಾ ಇದ್ದ. ಆವಾಗ ಅಲ್ಲೇನ್ ಹೇಳ್ತಾ ದೂರದಿಂದನೇ, ನಿಲ್ಲು ನಿಲ್ಲು, ದುರಾತ್ಮನೇ ರಾಕ್ಷಸನೇ ನಿಲ್ಲು ಅಂತ ಹೇಳ್ತಾ ದೇವಿ. ಅತಿ ಭಯಂಕರವಾದ ಜ್ವಾಲೆಯನ್ನು ಕಾರುತ್ತಿರುವ ಯಾವ ಶಕ್ತಿಯ ಆಯುಧವನ್ನು ಶುಂಭನು ಪ್ರಯೋಗಿಸಿದನೋ ಬೆಂಕಿಯ ಬೆಟ್ಟದಂತೆ ತೋರುತ್ತಾ ಬರುತ್ತಿದ್ದ ಅದನ್ನು ಅವಳು ಮಹೋಲ್ಕವೆಂಬ ಶಕ್ತಿಯಿಂದ ನಿವಾರಿಸಿದಳು. ನೋಡ್, ಹೆಂಗ ರಾಕ್ಷಸರು ಬಾಣ ಬಿಡ್ತಾರ ಹಂಗಂಗ್ ದೇವಿನೂ ಅವ್ರನ್ನ ಪ್ರಹಾರ ಮಾಡ್ಬಿಡ್ತಿರ್ತಾಳ. ಆಕೆಗೆ ಎಲ್ಲ ಅನಾಯಾಸವಾಗಿ ಮಾಡ್ತಿರ್ತಾಳ ದೇವಿ. ಆಕಿನೇ ಶಕ್ತಿಶಾಲಿ, ಸರ್ವಸ್ವರೂಪಿಣಿ, ಸರ್ವಶಕ್ತ, ಸರ್ವ ಸೃಷ್ಟಿಕರ್ತಳ ಆಕಿನೇ. ಆದ್ರೆ ರಾಕ್ಷಸರಿಗೆ ಆಕಿದ ಮಹಾತ್ಮೆ ಗೊತ್ತಿಲ್ಲ. ತಾವು ಮಾಡೋ ಎಲ್ಲ ಯುದ್ಧ ಮಾಡ್ತೀವಿ ಅಂತ ಅನ್ಕೊಂಡಿರ್ತಾರ, ಅದಕ್ ತಕ್ಕಂತ ಪ್ರಹಾರ ಆಕಿನೂ ಮೊದ್ಲು ಮಾಡಿ ಮಾಡಿ ತೋರಿಸಿ ಒಮ್ಮೆಲೆ ಆಮೇಲೆ ಹತನನ್ನಾಗಿ ಮಾಡ್ಬಿಡ್ತಾರ. ಹೆಂಗ್ ಮಾಡಿದ್ರು ಯುದ್ಧದ ಒಂದು ವಿವರಣೆ ಬಹಳ ಸುಂದರವಾಗಿ ಕೊಟ್ಟಾರ ಇದ್ರೊಳಗ. ಶುಂಭನು ಬಿಟ್ಟ ಬಾಣಗಳನ್ನು ದೇವಿಯು ಪ್ರಯೋಗಿಸಿದ ಬಾಣಗಳನ್ನು ಶುಂಭನು ತಮ್ಮ ತಮ್ಮ ಉಗ್ರವಾದ ಬಾಣಗಳಿಂದ 100 ಗಟ್ಟಲೆ ಆದರೂ 1000 ಗಟ್ಟಲೆ ಆದರೂ ಕತ್ತರಿಸಿ ಹಾಕ್ತಿದ್ರು. ಅವರು ಅಷ್ಟ ಬಲಶಾಲಿ ಇರ್ತಿದ್ರು, ದೇವಿನೂ ಹಂಗ ಮಾಡ್ತಿದ್ಲು. ನಂತರ ಚಂಡಿಕೆಯು ಕೋಪಗೊಂಡು ಅವನನ್ನು ಶೂಲದಿಂದ ಹೊಡೆದಳು. ಹೀಗೆ ಹೊಡೆಯಲ್ಪಟ್ಟ ಅವನು ಆಗಲೇ ಮೂರ್ಛಿತನಾಗಿ ಭೂಮಿಯಲ್ಲಿ ಬಿಟ್ಟು ಬಿಟ್ಟನು. ಯಾರು? ನಿಶುಂಭ ಶುಂಭ ಇಬ್ರು ಬಿದ್ಬಿಟ್ರು. ಆಮೇಲೆ ನಿಶುಂಭನ ಸ್ಮೃತಿಯನ್ನು ಹೊಂದಿ ಬಿಲ್ಲನ್ನು ಧರಿಸಿ ನೋಡಿ ಎಚ್ಚರ ತಪ್ಪಿತ್ತು, ಮತ್ತೆ ಎದ್ದ ನಿಶುಂಭ. ಅಷ್ಟಕ್ಕ ಸಾಯೋದಿಲ್ಲ ಅವರು, ಅಷ್ಟು ಭಯಂಕರ ಪರಾಕ್ರಮ ಇರ್ತಾರ ಅವರು. ಎದ್ದು ಬಾಣಗಳಿಂದ ದೇವಿಯ ಮೇಲೆ ಸುರಿಮಳೆ ಸುರಿತಾನೆ. ಅದ್ರ ತಕ್ಕಂತ ದೇವಿನೂ ಸಹ ಅದರ ವಿರುದ್ಧವಾದ ಬಾಣಗಳನ್ನು ಬಿಡ್ತಾ ಇರ್ತಾಳೆ. ಹಿಂಗೆ ಯುದ್ಧ ಎಷ್ಟೋ ದಿನಗಳ ಕಾಲ ನಡೀತದೆ. ಆಮೇಲೆ ಖಡ್ಗದಿಂದ ಹೊಡಿತಾನ, ಆಮೇಲೆ ಬಾಣದಿಂದ ಹೊಡಿತಾನ, ತ್ರಿಶೂಲದಿಂದ ಹೊಡಿತಾನ, ದೇವಿ ಹೊಡಿತಾಳ, ಎಲ್ಲ ಆಯುಧಗಳಿಂದನೂ ಅವ್ರನ್ನ ಹತ ಮಾಡ್ಲಿಕ್ ನೋಡ್ತಾರ. ಮತ್ ಮತ್ ಅವ್ರು ಪುಟ್ಟದ ಹೇಳ್ತಿರ್ತಾರ ರಾಕ್ಷಸರು, ತಕ್ಷಣ ಸಾಯಲ್ಲ ಅವರು. ಆಮೇಲೆ ಕೆಲವರು, ಆಮೇಲೆ ದೇವಿಯ ವಾಹನವಾದ ಸಿಂಹವು ತನ್ನ ಕೋರೆ ಜಾಡಗಳಿಂದ ಅಸುರರ ಕತ್ತುಗಳನ್ನು ಕಡಿದು ತಿನ್ನಲು ಆರಂಭಿಸಿತು. ಹಾಗೆ ಕಾಳಿಯು ಕೆಲವರನ್ನು, ಶಿವದೂತಿಯು ಇನ್ನು ಕೆಲವರನ್ನು ತಿಂದರು. ಹಂಗೆ ಅವರ ಕೆಲವರು ಮಹಾರಾಕ್ಷಸರು ಕೌಮಾರಿ ಶಕ್ತಿಯಿಂದ ಹೊಡೆಯಲ್ಪಟ್ಟು ಸತ್ತರು. ಬ್ರಹ್ಮಾಣಿಯು ಪ್ರಯೋಗಿಸಿದ ಮಂತ್ರಪೂತಲ ಜಲದಿಂದ ಇತರರು ನಿವಾರಿಸಲ್ಪಟ್ಟರು. ಕೆಲವರು ಮಹೇಶ್ವರಿ ತ್ರಿಶೂಲದಿಂದ ತುಂಡಾಗಿ ಬಿದ್ದರು. ಹಾಗೆ ಮತ್ತೆ ಕೆಲವರು ವಾರಾಹಿಯ ಮುಸುಳಿಯ ಏಟಿನಿಂದ ಪುಡಿಯಾಗಿ ಭೂಮಿಯಲ್ಲಿ ಬಿದ್ದು ಬಿಟ್ರು. ಎಲ್ಲ ರಾಕ್ಷಸರ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಸರಿಯಾಗಿ ಸಾಯಿಸ್ತಾ ಬಂದ್ಲು ದೇವಿ.
ದಾನವರು ವೈಷ್ಣವಿ ಚಕ್ರದಿಂದ ತುಂಡು ತುಂಡಾಗಿ ಮಾಡಲ್ಪಟ್ಟರು. ಹಾಗೆಯೇ ಇತರರು ಐಂದ್ರಿಯ ಕೈಯಿಂದ ಬಿಟ್ಟ ವಜ್ರಾಯುಧದಿಂದ ತುಂಡಾಗಿಸುತ್ತರು. ನೋಡ್ರಿ, ಎಲ್ಲರೂ ಕೊಟ್ಟಿರ್ತಾರೆ ಆಯುಧಗಳನ್ನ, ಹಂಗಂಗೆ ಆಗಿ ಅವ್ರವ್ರನ್ನ ಸಾಯಿಸ್ತಾ ಬರ್ತಾವ ದೇವಿ. ಕೆಲವರು ರಾಕ್ಷಸರು ನಾಶವಾದರು ಮಹಾಯುದ್ಧದಿಂದ ಓಡಿ, ಮತ್ತು ಕೆಲವರು ಕಣ್ಮರೆಯಾದರು. ಓಡ್ ಹೋಗ್ತಾರೆ ಕೆಲವರು, ಪ್ರಾಣಾಪಾಯದಿಂದ ತಪ್ಸ್ಕೊಳಕ್ ಬೇಡಪ್ಪ ನಮಗ, ಈಗ ಸಾಯೋದ್ ಬೇಡ ಅಂತ ಹೇಳಿ. ಇತರರು ಗಾಳಿ ಮತ್ತು ಶಿವದೂತಿ ಸಿಂಹ ಇವರಿಂದ ತಿಂದು ಹಾಕಲ್ಪಟ್ರು. ಮೊದ್ಲ ಸಿಂಹದು ಎಲ್ಲಾರು ನರಭಕ್ಷಕರು ತಿಂದು ಹಾಕ್ತರು. ಹೀಗೆ ಸಾವರ್ಣಿಕ ಮನ್ವಂತರಕ್ಕೆ ಸೇರಿದ ಮಾರ್ಕಾಂಡೇಯ ಪುರಾಣದ ದೇವಿ ಮಹಾತ್ಮ್ಯದಲ್ಲಿ ನಿಶುಂಭವಧೆ ಎಂಬ 9ನೇ ಅಧ್ಯಾಯ ಮುಗಿಯಿತು. ನಿಶುಂಭನ್ನ ಹತ ಮಾಡ್ಬಿಟ್ಲು ದೇವಿ ಅಂತ ಹೇಳಿ 9ನೇ ಅಧ್ಯಾಯ ಮುಗಿಸ್ತಾನೆ. ಇನ್ನ ನಿಶುಂಭನ ವಧೆ, ಶುಂಭವಧೆ ಇನ್ನು ಅದಕ್ಕೂ ಸಹ ಹೇಳ್ತಾರೆ. ಇನ್ ನಾಳೆಯಿಂದ ನಿಶುಂಭನ ವಧೆ, ಇವತ್ತು ನಿಶುಂಭನ ವಧೆ ಆತು, ಆ ತಮ್ಮ ಇರ್ತಾನವ. ಇನ್ನ ಮತ್ತೆ ಶುಂಭ ಇನ್ನು ಉಳ್ಕೊಂಡಿರ್ತಾನಲ್ಲ, ಅವನ್ನ ನಾಳೆ ಸಂಹಾರ ಹೆಂಗ್ ಮಾಡ್ತಾಳ ಅನ್ನೋದನ್ನ ನಾಳೆ ನಾವು ನೋಡ್ಕೊಂಬಿಡ. ನೋಡ್ರಿ, ದೇವಿ ಎಷ್ಟೇ ಮಾಡಿದ್ರು ಆಕೆ ಮಹಾಕಾಳಿ, ಮಹಾ ಭಗವತಿ ದೇವಿ ಆಕಿ. ಆಕಿನ್ನ ನಾವು ಎದುರು ಹಾಕೊಂಡು ಹೋಗ್ಬಾರ್ದು. ಯಾಕಂದ್ರ ಆಕಿನೇ ನಮ್ಮನ್ನ ಸೃಷ್ಟಿ ಮಾಡ್ಯಾಳ, ನಮ್ಗ ಧರ್ಮ ಕಾರ್ಯ ಮಾಡ್ಲಿಕ್ಕೆ ಹೇಳ್ತಾಳ. ನಮ್ಗ ಸತ್ವ, ನೀವು ನಿಮ್ಮ ಜೀವನ ಉದ್ಧಾರ ಮಾಡ್ಕೊಂಡು ನಿಮ್ಮ ನಿಮ್ಮ ಒಂದು ಸಾರ್ಥಕ ಜೀವನ ನಡ್ಸ್ಕೊಂಡು ಹೋಗ್ರಿ, ಧರ್ಮ ಕಾರ್ಯದಿಂದ ಮಾಡ್ರಿ ಅಂತ ಹೇಳಿ ನಮ್ಗ ಎಷ್ಟೋ ವಿಧವಾಗಿ ಹೇಳ್ತಾರ ದೇವತೆಗಳು. ನಾವು ಅಧರ್ಮ ಮಾರ್ಗ ಹಿಡಿದಾಗ ಮತ್ತು ದೇವತೆಗಳಿಗೆ ಕೋಪ ಬರುತ್ತೆ. ಅದಕ್ಕೆ ರಾಕ್ಷಸನ ಸಂಹಾರ ಮಾಡಿ ನಮ್ಮನ್ನ ರಕ್ಷಣೆ ಮಾಡ್ತಾಳ. ಇದರಿಂದ ತಿಳಿತದ ಅನ್ನೋದನ್ನ ನಾವು ಸಹ ಈ ಒಂದು ಶರನ್ನವರಾತ್ರಿಯಲ್ಲಿ ಎಲ್ಲ ಈ ದೇವಿ ಪುರಾಣವನ್ನು ಓದಿ ಆದ್ರೂ ಆಗ್ಲಿ ಅಥವಾ ಕೇಳಿ ಆದ್ರೂ ಆಗ್ಲಿ ಅತ್ಯಂತ ಪುಣ್ಯಶಾಲಿಗಳಾಗೋಣ. ನಾವು ನೀವೆಲ್ಲರೂ ಈ ಒಂದು ಬರುವ ಕಾಲದೊಳಗ ದೇವಿಯನ್ನು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡೋದು. ಬೇಗ ಬಹಳ ಖರ್ಚು ಮಾಡಿ ಅಂತ ಹೇಳಲ್ಲ, ಒಂದ್ ಶ್ರದ್ಧಾ ಭಕ್ತಿ ಇದ್ರೆ ಸಾಕು. ನಿಮ್ಮ ಮನೆ ಮಟ್ಟಿಗೆ ಪೂಜೆ ಮಾಡ್ಕೊಂಡು ನೀವು ಆಕೆ ಒಂದು ಶ್ರವಣ, ಆಕೆಯ ಚರಿತ್ರೆಯನ್ನು ಶ್ರವಣ ಮನನ ನಿಧಿಧ್ಯಾಸನ ಮಾಡ್ಕೊಂಡು ಪುಣ್ಯ ಭಾಗಿಗಳಾಗೋಣ. ಯಾರು ನಮ್ಮನ್ನು ಕೇಳೋದಿಲ್ಲ. ಒಳ್ಳೆ ಪುಣ್ಯ ಮತ್ತು ನಾವು ಸತ್ತಾಗ ಏನು ಬರೋದಿಲ್ಲ. ನಾವು ಏನು ಪುಣ್ಯ ಪಾಪ ಮಾಡಿ ಅಷ್ಟೇ ಬರ್ತದೆ. ದುಡ್ಡು ಸಂಪತ್ತು ಎಲ್ಲ ಇಲ್ಲೇ ಇರ್ತದೆ. ಅದಕ್ಕೋಸ್ಕರ ನಾವು ನೀವೆಲ್ಲರೂ ಇಂತಹ ಒಳ್ಳೆ ದುರ್ಗಾ ಸಪ್ತಶತಿಯನ್ನು ಕೇಳಿ ಪುಣ್ಯ ಭಾಗಿಗಳಾಗೋಣ ಅಂತ ಹೇಳಿ ಎರಡು ಪುಷ್ಪಗಳನ್ನು ದೇವಿಯ ಚರಣಾರವಿಂದಗಳಲ್ಲಿ ಅರ್ಪಣೆ ಮಾಡುತ್ತಾ ಶ್ರೀಕೃಷ್ಣಾರ್ಪಣ ಮಸ್ತು.